ವೀಕ್ಷಕರೆಲ್ಲರಿಗೂ ಕೂಡ Skanda Blog ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಂದು ನಾನು ಒಂದು ಹೊಸ ಹೊಸ ಕವನವನ್ನು ಬರೆದು ತಂದಿರುತ್ತೇನೆ. ಕವನದ ಶೀರ್ಷಿಕೆ ಕ ಖ ಗ ಘ ಞ ಕಲಿಯೋಣ. ಸುಲಭವಾಗಿ ಮಕ್ಕಳಿಗೆ ಕದಿಂದ ಜ್ಞಾದವರೆಗೆ ಯಾವ ರೀತಿಯಾಗಿ ಕಲಿಸ್ಬೋದು ಒಂದು ಹಾಡಿನ ಮೂಲಕ ಅನ್ನೋದಕ್ಕೆ ಇದು ಒಂದು ಉದಾಹರಣೆಯಾಗಿದೆ. ಬನ್ನಿ ಚಿಣ್ಣರೇ ಬನ್ನಿ, ಪೆನ್ನು ಪುಸ್ತಕ ತನ್ನಿ, ಕ ಖ ಗ ಘ ಞ ಕಲಿಯೋಣ, ಕಲಿತು ಹಾಡಿ ಕುಣಿದಾಡೋಣ. ಕವನವ ಬರೆಯಲು ಲೇಖನಿ ಬೇಕು, ಸಮರವ ಸಾರಲು ಖಡ್ಗವು ಸಾಕೆ, ಗಡಿಯ ಕಾಯುವ ವೀರ ಯೋಧರಿಗೆ ನಮನ ನಮನ ನಮನ. ಘಂಟಾನಾದವು ಮೊಳಗುತ್ತಿದೆ ङ ङ ङ ङ ङ ङ ङ. ಗಾಡಿಯ ಓಡಲು ಚಕ್ರವು ಬೇಕು, ಬಿಸಿಲಿನ ಬೇಗೆಗೆ ಛತ್ರಿಯು ಸಾಕು, ಜಳಕವ ಮಾಡಲು ಝರಿ ನೀರೇಕೆ ಞ ಞ ಞ ಞ ಞ ಞ ಞ. ಟಗರದು ಬಂತು ಟಗರದು ಬಂತು, ಠಕ್ಕನ ಜೊತೆಯಲಿ ನಿಂತಿತು ನಿಂತಿತು, ಡಮರ ನಿನಾದವ ಕೇಳಲು ಢಕ್ಕೆಯು ಹೇಳಿತು ಹಣವೆಲ್ಲಿ ಣ ಣ ಣ ಣ ಣ ಣ ಣ. ತವಕದಿ ತಕ್ಕಡಿಯಲಿ ಥರ ಥರ ದವಸ ಧಾನ್ಯಗಳು ಇರಲು ಧನವದು ನಗಾರಿ ನುಡಿಸಿತು ನಗಾರಿ ನುಡಿಸಿತು ನಗಾರಿ ನುಡಿಸಿತು ನಗಾರು ನುಡಿಸಿತು. ಪರಿಮಳ ಬೀರುವ ಫಲಭಕ್ಷ್ಯಗಳ ಬಕವದು ಬಂತು ಭರದಲ್ಲಿ ತಿಂದಿತು, ಮರವೇರಿತು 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 ಮರವೇರಿತು. ಯಮನೂ ಬಂದನು ರವಿಯೂ ಬಂದನು, ಲಟನು ತಂದನು ವರುಣನು ತಿಂದನು, ಶನಿಯೂ ಬಂದನು ಷಡ್ಕೋನ ಹಿಡಿದನು, ಸರ್ಪವು ಬಂದಿತು ಹವಳವ ತಿಂದಿತು. ಳ ಳ ಳ ಳ ಳ. ಕ್ಷಯವಾಯಿತು ತ್ರಯವಾಯಿತು ಜ್ಞ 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 ಜ್ಞ. ವೀಕ್ಷಣೆಗಾಗಿ ಧನ್ಯವಾದಗಳು.